Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಏನೆಲ್ಲ ನನ್ನ ಡೈಲಿ ರೂಟೀನ್ ಇರುತ್ತೆ, ಹಾಗೆ ಕ್ಲೀನಿಂಗ್ ಏನಿರುತ್ತೆ, ಎಲ್ಲ ಪ್ರೊಸೀಜರ್ಸು, ಹಾಗೆಯೇ ನಮ್ಮ ಧೃತಿ ಏನೆಲ್ಲ ಮಾಡ್ತಿರ್ತಾಳೆ, ತುಂಬಾ ತಮಾಷೆ ಅಥವಾ ಕೀಟ್ಲೆ ತುಂಬ ಮಾಡ್ತಾ ಇರ್ತಾಳೆ ನೋಡಿ ನಮ್ಮ ಧೃತಿ, ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಶಾಲೆಗೆ ಹೊಂಟಿ? ಹೋಗ್ಬಾ, ಹಿಂದೋಳು ಟರ್ನ್ ಆಗು, ಬ್ಯಾಗ್ ತೋರಿಸು. ವಾ ಸೂಪರ್, ಹೋಗಿ ಬರ್ಯಾ.
ಎಲ್ಲ ಮಕ್ಕಳು ಶಾಲೆಗೆ ಹೋಗಬೇಕು, ಶಾಲೆ ಅಂದ್ರೇ ಭಯ ಪಟ್ಬಿಟ್ಟು ಅಲ್ಲೇ ಅಂತ ಅಳೋ ಟೈಮ್ನಲ್ಲಿ ನಮ್ಮ ಧೃತಿ ನೋಡಿ ನಾವು ಸ್ಕೂಲಿಗೆ ಹೋಗ್ಬೇಕು. ಆ್ಯಕ್ಚುಲಿ ಅವಳಿಗೆ ಸ್ಕೂಲ್ ಅಂದ್ರೇ ಗೊತ್ತಿಲ್ಲ, ಸ್ಕೂಲಿಗೆ ಹೋಗಿನೇ ಇಲ್ಲ. ಬಟ್ ಅವಳು ಎಲ್ಲರೂ ಹೋಗೋದು ನೋಡಿಬಿಟ್ಟು ಇನ್ನು ನಾನು ಸ್ಕೂಲಿಗೆ ಹೋಗಬೇಕು ಅಂತೇಳಿ ಬ್ಯಾಗ್ನ ಹಠ ಮಾಡಿ ಹಠ ಮಾಡಿ, ನನ್ನ ಚಿಕ್ಕ ಬ್ಯಾಗ್ ಇತ್ತು ಅದನ್ನ ಹಾಕೊಂಡ್ಬಿಟ್ಟು ಇವಾಗ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ತಾನು ಯಾವ ಸ್ಕೂಲಿಗೆ ಹೋಗ್ಕೊಳ್ಳೋ ಗೊತ್ತಿಲ್ಲ, ಒಟ್ಟು ಹೋಗ್ಬೇಕು ನಾನು ಸ್ಕೂಲಿಗೆ ಅಂದ್ಬಿಟ್ಟು ಇವಾಗ ನೋಡಿ ಬೆಳಿಗ್ಗೆ ಎದ್ದು ರೆಡಿಯಾಗಿ ಪಾಪ ಸ್ಕೂಲಿಗೆ ಹೋಗಲಿ ಅಂತ ನಾನು ಒಂದು ಇಲ್ಲೇ ಪಕ್ಕದ ಬಾಲವಾಡಿಗೆ ಕಳಿಸಿದ್ದೆ.
ಪಾಪ ನಮ್ಮ ಧೃತಿ ಚಿಕ್ಕವಳು ಅಂತ ಹೇಳ್ಬಿಟ್ಟು ಅವಳನ್ನ ಶಾಲೆಗೆ ಕರ್ಕೊಲಿಲ್ಲ, ಹತ್ಕೊಂತ ವಾಪಸ್ ಬಂದ ನಾನು ಕರ್ಕೊಲಿಲ್ಲ ಅಂತೇಳಿ. ಸೊ ಹಾಗಾಗಿ ಇಲ್ಲಿ ಎ ಬಿ ಸಿ ಡಿ ಒಂದು ಪ್ಲೇಟ್ ಇತ್ತು ಅವ್ರ ಪಪ್ಪ ತಂದಿದ್ದು, ಅದನ್ನೇ ಕೊಟ್ಟು ಓದಿಸ್ತಾ ಕುಣ್ಸಿದ್ದೇನೆ ನೋಡಿ. ಹೌದಿಲ್ಮಾ, ನೀನು ಕರ್ಕೊಲಿಲ್ಲ ಸ್ಕೂಲಿಗೆ? ಹ್ಞೂ, ನೀ ಬೇರೆ ಸ್ಕೂಲಿಗೆ ಹೋಗು ಅಂತಿ ಬಿಡು. ಹ್ಞೂ ಹೇಳು, ಎ ಬಿ ಸಿ ಡಿ ಹೇಳಿ ನೋಡು ನಂಗಾರ ಹೆಂಗೆ ಹೇಳ್ತಿ? ಹ್ಞೂ ಹ್ಞೂ ಹಾಡು ಹೇಳಮ್ಮ. ಹ್ಞೂ ಒಂದೆರಡು ಹೇಳು. ಹ್ಞೂ ಜೋರಾಗಿ ಹೇಳ್ಬೇಕು. ಜನವರಿ ಹೇಳಂಗಾರ ಜೋರು ಹೇಳು. ಹ್ಞೂ ಹ್ಞೂ ಜೋರು ಜೋರು ಹೇಳಬೇಕು. ಹಾಂ ಹಾಂ ಜುಲೈ, ಆಗಸ್ಟ್, ಹಾಂ ಹೇಳು. ಹಾಂ ನವಂಬರ್ ಹೇಳಲಿಲ್ಲ. ನವಂಬರ್, ಡಿಸೆಂಬರ್. ಆಯ್ತು, ಓದ ಇಲ್ಲೇ, ಬೇರೆ ಸ್ಕೂಲಿಗೆ ಹೋಗುವಂತಿ. ಓಕೆ, ನಾ ಕೆಲಸ ಮಾಡ್ತಾನೆ.
ಊರಿಂದ ಬಂದ್ವಿ ನೋಡಿ, ಎಲ್ಲ ಕ್ಲೀನೆಲ್ಲ ಮುಗ್ದಿತ್ತು. ಬಟ್ ಬಟ್ಟೆ ಎಲ್ಲ ಅದರ ಪಾಡಿಗೆ ಎಲ್ಲ ಹೊನ್ಸೋದಿನ ತುಂಬಾ ಇತ್ತು. ಹಾಗಾಗಿ ನಾನು ಇಲ್ಲಿ ಬಂದುಬಿಟ್ಟು ಬಟ್ಟೆನೆಲ್ಲ ಕ್ಲೀನ್ ಮಾಡೋದು, ಆಮೇಲೆ ಗಾಡ್ರೇಜ್ ಎಲ್ಲ ಕ್ಲೀನ್ ಮಾಡಿ ಅಲ್ಲಿ ಬಟ್ಟೆನೆಲ್ಲ ಇಡೋದು ಎಲ್ಲ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಇವಳು ಅವಳದು ಬಟ್ಟೆನ ಚೇಂಜ್ ಮಾಡೋದು ಋತಿದು ಕೂಡ, ಹಾಗೆ ಫ್ರಾಕ್ ಹಾಕಿದ್ನಲ್ವ, ಹಾಗಾಗಿ ಮತ್ತು ಇಲ್ಲಿ ನಾನೆಲ್ಲ ಅವಳದು ಬಟ್ಟೆನೆಲ್ಲ ಜೋಡಿಸಿಡ್ತಾ ಇರುವಾಗ ತಾನು ಬಂದುಬಿಟ್ಟು ನಾನು ಎತ್ತಿಡ್ತೇನೆ, ನಾನು ಜೋಡಿಸ್ತೇನೆ ಅಂತ ಹೇಳ್ಬಿಟ್ಟು ಅವಳದೇ ಬಟ್ಟೆ ತೊಗೊಂಬಿಟ್ಟು ಇದು ನಂದು, ಇದು ನಿಮ್ಮದು ಅಂತ ಹೇಳ್ತಾ ಬಟ್ಟೆಯೆಲ್ಲ ಕಿತ್ತಾಡ್ದು ಮಾಡ್ತಾಯಿದ್ಲು. ಈ ರೀತಿ ಮಕ್ಕಳು ಏನಾದರೂ ಮಾಡೋ ಟೈಮ್ನಲ್ಲಿ ಬಂದುಬಿಟ್ರೆ ಎಷ್ಟು ಸಿಟ್ಟು ಬರುತ್ತೆ ಅಂದರೆ, ಯಾಕಂದರೆ ಇರೋ ಬಟ್ಟೆ ಕಿತ್ತಾಡೋದು, ಅದನ್ನ ಮಾಡೋದು, ಇದನ್ನ ಮಾಡ್ತಿದ್ದ. ಹಾಗಾಗಿ ಆಲ್ಮೋಸ್ಟ್ ಎಲ್ಲನೂ ಜೋಡಿಸಿ ಎತ್ತಿಟ್ಬಿಟ್ಟೆ ನೋಡಿ. ಎತ್ತಿಟ್ಬಿಟ್ಟು ಹಾಗೆಯೇ ನಾ ಸಾಯಂಕಾಲ ಟೈಮ್ಗೆ ಏನಾಗಿತ್ತು, ಹಸ್ಬೆಂಡು ಅಂದರೆ ಗಿರಣಿಗೆಲ್ಲ ಹೋಗಬೇಕಾಗಿತ್ತು. ನಾನು ಮಾರ್ನಿಂಗಿಂದ ಹಿಡಿದು ಸಾಯಂಕಾಲ ಎಲ್ಲ ಕೆಲಸ ಮಾಡ್ದು ಆಗಿಬಿಟ್ಟಿತ್ತು. ಯಾಕಂದರೆ ಮನೆ ಕ್ಲೀನಿಂಗ್ ಇತ್ತಲ್ವ, ಅದನ್ನೆಲ್ಲ ಮುಗಿಸೋದು, ಬಟ್ಟೆ ಎಲ್ಲ ಜೋಡಿಸಿಟ್ಟೆ. ನಂತರ ಇನ್ನು ನಾ ಇಲ್ಲಿ ವಡೆಗೆ ಕಾಳುಗಳನ್ನ ಹಾಕಿಸ್ತಾ ಇದ್ದೆ. ಅಂದರೆ ಈ ರೀತಿ ಕಾಳುಗಳನ್ನ ಹಾಕಿಸಿ ವಡೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಫಸ್ಟು ಒಂದು ಕಪ್ ಅಂದರೆ ಮೆಜರ್ ತೊಗೊಂಬಿಟ್ಟು ಅದೇ ಕಪ್ಪಿಂದ ಜೋಳ ಹಾಕ್ಕೊಂಡಿದ್ದೀನಿ, ಹಾಗೆ ಉದ್ದಿನಬೇಳೆ, ಹಾಗೆಯೇ ಅರ್ಧ ಕಪ್ಪಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ, ಒಂದು ಕಪ್ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಅಲಸಂದಿ ಬೇಳೆನೂ ಕೂಡ ಅರ್ಧ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಕಾಳನ್ನು ಮೆಜರ್ ಮಾಡಿಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರೋಂಥ ವಡೆ ಬರುತ್ತೆ, ಟ್ರೆಡಿಷ್ನಲ್ ಆಗಿರುತ್ತೆ, ಹಾಗೆ ತುಂಬ ಎಣ್ಣೆ ಕೂಡ ಹಿಡಿಯೋದಿಲ್ಲ. ನಾವು ಯಾವಾಗ ಬೇಕೋ ಆ ಟೈಮಲ್ಲಿ ಇದು ಹಿಟ್ಟನ್ನು ಯೂಸ್ ಮಾಡ್ಕೊಂಡು ವಡೆ ಮಾಡ್ಕೊಳ್ಬಹುದು. ಇನ್ನು ಹಸ್ಬೆಂಡು ತಾವು ಯಾಕೋ ಗಿರಣಿಗೆ ಹೋಗ್ತೀನಿ ಅಂತ ಹೇಳಿದ್ರು, ಅಂದರೆ ಜೀನ್ ಅಂತ ಹೇಳ್ತಾರಲ್ವ, ಹಾಗಾಗಿ ಅವ್ರನ್ನ ಸಾಯಂಕಾಲ ಗಿರಣಿಗೆ ಕಳಿಸ್ಕೊಟ್ಟೆ ನೋಡಿ. ಮಾರ್ನಿಂಗಿಂದ ಇಡೀ ದಿನ ಬರೀ ಕೆಲಸ ಮಾಡೋದೇ ಆಗಿಬಿಟ್ಟಿತ್ತು. ಪಾಪ ಅವರು ನೋಡಿ ಎಷ್ಟು ಮಾಡ್ತಾಯಿದ್ದೆ ಇವತ್ತು ಕೆಲಸ ಅಂತ ಹೇಳಿ ಪಾಪ ಹೋಗಿ, ನಾನು ಯಾವತ್ತು ಜೀನ್ಗೆಲ್ಲ ಹೋಗಲ್ಲ, ಇವರು ಆತಗಲಿ ಅಥವಾ ಇಲ್ಲೇ ನಮ್ಮದು ಪಕ್ಕದ ಮನೆ ಆಂಟಿ ಮಕ್ಕಳಾಗಲಿ ಅವ್ರನ್ನೇ ಕಳಿಸ್ಕೊಡ್ತಾಯಿದ್ದೆ. ಪಾಪ ಅವ್ರು ಹಾಕ್ಸ್ಕೊಂಡ್ಬರ್ತಾಯಿದ್ರು. ಯಾಕೋ ಈ ಟೈಮು ಹಸ್ಬೆಂಡು ಹೋಗ್ಬಿಟ್ಟು ನೋಡಿ ಚೆನ್ನಾಗಿ ರಾಗಿ ಹಿಟ್ಟಾಗಿರ್ಬೋದು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಆಮೇಲೆ ವಡೆ ಹಿಟ್ಟು ಎಲ್ಲ ಬೇಕಾಗಿತ್ತು. ಅಂದರೆ ಏನೂ ಇರಲಿಲ್ಲ, ಎಲ್ಲನೂ ಇವಾಗ ಬಂದಮೇಲೆ ಪ್ರಿಪೇರ್ ಮಾಡ್ಕೋಬೇಕಲ್ವ, ಹಾಗಾಗಿ ನಾನು ಎಲ್ಲನೂ ಕಾಳುಗಳನ್ನ ಕ್ಲೀನ್ ಮಾಡಿ ಪ್ರಿಪೇರ್ ಮಾಡಿ ಕೊಟ್ಟಿದ್ದೆ. ಇವ್ರು ಹೋಗಿ ಹಾಕಿಸ್ಕೊಂಡು ಎಲ್ಲನೂ ತೊಗೊಂಡು ಬಂದರು ನೋಡಿ. ಹಾಗೆಯೇ ಗ್ರೋಸರೀಸ್ ಎಲ್ಲ ಖಾಲಿಯಾಗಿತ್ತು, ಆಮೇಲೆ ತರಕಾರಿ ಏನಿರಲಿಲ್ಲ. ಅಂದರೆ ಒಂದು ಟೂ ಮಂತ್ಸ್ ಹೋಗ್ಬಿಟ್ಟಿದ್ವಲ್ವ, ಹಾಗಾಗಿ ಯಾವುದೂ ಇರಲಿಲ್ಲ. ಅಂದರೆ ಎಲ್ಲ ಇಟ್ಬಿಟ್ಟು ಹೋಗ್ಬಿಟ್ರೆ ಕೆಟ್ಟು ಹೋಗ್ಬಿಟ್ರೆ ಮತ್ತೆ ಬಂದಮೇಲೆ ಅದನ್ನ ಚೆಲ್ಲೋದಾಗತ್ತೆ ಅಂದ್ಬಿಟ್ಟು ಎಲ್ಲವನ್ನು ಖಾಲಿ ಮಾಡಿ ಹೋಗಿದ್ದೆ. ಇನ್ನು ಬಂದಮೇಲೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡಿದ್ವಿ ನೋಡಿ. ಹಾಗೆಯೇ ಕ್ಲೀನಿಂಗ್ ಮುಗಿಸ್ಕೊಂಡು ಇನ್ನು ಗ್ರೋಸರೀಸ್ ತೊಗೊಂಬಂದಿದ್ರಲ್ವ ಕಿರಾಣಿ ಸಾಮಾನು, ಅದನ್ನ ಎಲ್ಲ ಜೋಡಿಸ್ಕೊಳ್ತಾ ಇದ್ದೆ ಇವಾಗ. ಹಾಗೆಯೇ ಇವಳು ಧೃತಿನೂ ಕೂಡ ಅವಳ ಪಾಡಿಗೆ ಒಂದ್ಸರಿ ಆಟ ಆಡ್ತಾಳೆ, ಇಲ್ಲ ಅಂದ್ಬಿಟ್ರೆ ಅವಳು ಬಂದುಬಿಟ್ರೆ ಮುಗೀತೆಲ್ಲ ಕಿತ್ತಾಡೋದನ್ನೇ ಮಾಡ್ತಾನೆ ಇರ್ತಾಳೆ ನೋಡಿ. ಹಾಗಾಗಿ ನಾ ಫಸ್ಟು ಎಲ್ಲನೂ ಕಿರಾಣಿ ಸಾಮಾನು ಏನು ಬೇಕಲ್ವ ಎಲ್ಲ ನೋಡ್ಕೊಂಬಿಟ್ಟು ಅದು ಒಂದೊಂದು ಬಾಕ್ಸ್ ಎಲ್ಲ ಹಾಕಿ ಇಟ್ಕೊಂಡ್ಬಿಟ್ರೆ ಪಟ್ನ ಸಿಕ್ಬಿಡುತ್ತೆ. ಇಲ್ಲ ಅಂದರೆ ಅದು ಅಲ್ಲಿಟ್ಟೆ ಇದಿಲ್ಲಿಟ್ಟೆ ಹುಡ್ಕಾಡಬೇಕಾಗತ್ತೆ. ಹಾಗಾಗಿ ನಾನು ಯಾವ್ದು ಬೇಕು ಏನು ಅನ್ನೋದನ್ನು ನೋಡಿಬಿಟ್ಟು ಫಸ್ಟು ಎಲ್ಲನೂ ಎತ್ತಿ ಜೋಡಿಸಿಟ್ಕೊಳ್ತಾ ಇದ್ದೆ. ಹೆಣ್ಮಕ್ಳು ನೋಡಿ ಒಂದಿಲ್ಲ ಅಂದ್ರೂ ಅದು ಇರಲಿ ಇದು ಇರಲಿ ಅಂದ್ಬಿಟ್ಟು ಎಲ್ಲ ಚೆನ್ನಾಗಿ ಜೋಡಿಸಿಟ್ಕೊಳ್ಳೋದೆಲ್ಲ ಮಾಡಲೇಬೇಕಾಗತ್ತೆ ಅಲ್ವಾ. ನಮಗೆ ಮನೆಗೆ ಏನು ಬೇಕು ಏನು ಬೇಡ ಎಲ್ಲನೂ ನೋಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಎಲ್ಲನೂ ಏನು ಬೇಕಾಗುತ್ತೆ ಅಷ್ಟಕ್ಕಷ್ಟೇ ತರಿಸ್ಕೊಂಡಿದ್ದೀನಿ, ತುಂಬ ಏನು ಜಾಸ್ತಿ ತರಿಸ್ಕೊಳಕ್ಕೆ ಹೋಗೋದಿಲ್ಲ ನಾನು. ಆಲ್ಮೋಸ್ಟ್ ನಾವು ಊರಿಗೆಲ್ಲ ಹೋಗ್ತಾನೆ ಇರ್ತೀವಿ, ಹಾಗಾಗಿ ಎಲ್ಲ ಜೋಡಿಸಿ ಇಟ್ಕೊಂಡು ಇನ್ನು ತರಕಾರಿನೂ ಖಾಲಿಯಾಗಿತ್ತು. ಹಾಗೆಯೇ ಸಂತೆ ಕೂಡ ಇತ್ತು. ಸಂತೆಗೆ ಹೋಗ್ಬಿಟ್ಟು ಎಲ್ಲ ತರಕಾರಿ ಆಗಿರ್ಬೋದು ಏನು ಬೇಕಾಗತ್ತೆ ಒನ್ ವೀಕಿಗೆ ಎಷ್ಟು ಬೇಕು ಅಷ್ಟೇ ತರಿಸ್ಕೊಂಡಿರ್ತೀವಿ, ತುಂಬ ಎಲ್ಲ ತರಿಸ್ಕೊಲಿಕ್ಕೆಲ್ಲ ಕೂಡ ಹೋಗೋದಿಲ್ಲ. ಹಾಗೆಯೇ ಎಷ್ಟು ಬೇಕು ಇವರು ತರಕಾರಿ ಏನೇನು ಬೇಕಾಗುತ್ತೆ, ನಾನು ಆ್ಯಕ್ಚುಲಿ ಹೇಳೋದಕ್ಕಿಂತ ಹಸ್ಬೆಂಡ್ ಏನು ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿರುತ್ತೆ, ಇದು ಬೇಕು ಮನೆಗೆ ಏನಿಲ್ಲ ಅನ್ನೋದು. ಹಾಗಾಗಿ ಅವ್ರು ತೊಗೊಂಡು ಬಂದುಬಿಟ್ಟಿರ್ತಾರೆ. ಇನ್ನು ನಾನು ಏನು ತಂದಿರ್ತಾರಲ್ವ ಆಗಿಂದ ಅವಾಗ ಫ್ರೆಶ್ ಆಗಿ ತೆಗೆದಿಟ್ಬಿಟ್ರೆ ಅದು ಕ್ಲೀನಾಗೂ ಇರುತ್ತೆ. ಇವನ್ ಅದು ಬಾಡ್ಕೊಂಡು ಹೋಗೋದಿಲ್ಲ, ಫ್ರೆಶ್ ಆಗಿರುತ್ತೆ. ಹಾಗಾಗಿ ಅದನ್ನೆಲ್ಲ ತೆಗೆದ್ಬಿಟ್ಟು ಅವಾಗಿಂದ ಇಟ್ಬಿಡ್ತಾ ಇದ್ದೆ. ಒನ್ ಡೇ ಈ ರೀತಿಯಾಗಿ ಎಲ್ಲ ಕ್ಲೀನಿಂಗ್ ಆಗಿರ್ಬೋದು, ಏನು ಬೇಕು ಎಲ್ಲ ಜೋಡಿಸಿ ಇಟ್ಕೊಳ್ಳೋದು, ಅವಾಗಿಂದ ಮುಗಿಸ್ಕೊಂಡ್ರೆ ಫುಲ್ ನಾವು ಎಷ್ಟೋ ಒಂದು ವಾರ ಆಗಿರ್ಬೋದು, ಒಂದು ಫಿಫ್ಟೀನ್ ಡೇಸ್ ಗಟ್ಟಲೆ ಆಗಿರ್ಬೋದು, ಎಲ್ಲವೂ ಕ್ಲೀನಾಗಿ ನೀಟಾಗಿ ಇರುತ್ತೆ. ಇಲ್ಲ ಅಂದ್ಬಿಟ್ರೆ ಏನಾಗುತ್ತೆ, ಇವತ್ತಿನ ಇದನ್ನು ಮಾಡೋದು, ಇನ್ನೊಂದು ದಿನ ಅದನ್ನು ಮಾಡೋದು, ಈ ರೀತಿ ಆಗಿಬಿಡುತ್ತೆ. ಹಾಗಾಗಿ ಅವಾಗಿಂದ ಆವಾಗಲೇ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಒನ್ ಡೇ ಸ್ವಲ್ಪ ಸ್ಟ್ರೇನ್ ಅನಿಸ್ಬೋದು, ನೆಕ್ಸ್ಟ್ ಡೇ ಅದು ಗುಡ್ ಅನಿಸುತ್ತೆ ಅಲ್ವಾ. ಸೊ ಇವಾಗ ಎಲ್ಲವನ್ನು ಜೋಡಿಸಿ ಎತ್ತಿಟ್ಕೊಂಡು ಹಾಗೆಯೇ ಸ್ವಲ್ಪ ಫ್ರಿಜ್ಜಲ್ಲಿ ಏನೇನು ಇಟ್ಕೋಬೇಕು ಏನೇನು ಬೇಡ. ಆ್ಯಕ್ಚುಲಿ ಏನಂದರೆ ಫ್ರಿಜ್ ಇದೆ ಅಂದ್ಬಿಟ್ಟು ಎಲ್ಲನೂ ಅದರಲ್ಲಿ ಇಟ್ಬಿಡೋದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದನ್ನು ತೆಗೆದ್ಬಿಟ್ಟು ತಿನ್ನೋದಾಗಿರ್ಬೋದು ಅಷ್ಟು ಚಲೋ ಅಲ್ಲ ಅಂತ ಹೇಳ್ತಾರಲ್ವ. ಬಟ್ ಏನೋ ಫ್ರಿಜ್ ಬೇಕು, ಸ್ವಲ್ಪ ಆದರೂ ತರಕಾರಿ ಆಗಲಿ, ಹಾಗೆ ಸೊಪ್ಪಾಗಲಿ, ಹಣ್ಣುಗಳಾಗಲಿ ಇಟ್ಕೊಳ್ಳಿಕ್ಕೆ ಎಲ್ಲ ಬೇಕಾಗುತ್ತೆ ನೋಡಿ.
ಇವಾಗ ನೋಡಿ ಎಲ್ಲ ಹಿಟ್ಟನ್ನು ಎಲ್ಲ ಡಬ್ಬಿಗೆ ಎಲ್ಲದಕ್ಕೂ ಹಾಕಿಬಿಟ್ಟೆ. ಹಾಕಿದ ನಂತರ ಸ್ವಲ್ಪ ಇಲ್ಲಿ ನಮ್ಮ ಧೃತಿಗೆ ರಾಗಿ ಗಂಜಿನ ಮಾಡ್ತಾಯಿದ್ದೆ. ಯಾಕೋ ಅವಳಿಗೆ ಸ್ವಲ್ಪ ಆರಾಮಿಲ್ಲ ಹಾಗಾಗಿತ್ತು. ಹಾಗಾಗಿ ಅವಳಿಗೆ ಈ ರೀತಿ ರಾಗಿ ಗಂಜಿ ಮಾಡಿ ಕುಡಿಸಿದ್ರೆ ಆರಾಮ ಅನಿಸುತ್ತೆ, ಸ್ವಲ್ಪ ಹೊಟ್ಟೆನೂ ತಣ್ಣಗಿರತ್ತಲ್ವ, ಹಾಗಾಗಿ ಅವಳಿಗಾಗಿ ಇದನ್ನ ಮಾಡ್ತಾಯಿದ್ದೆ ಇವಾಗ. ಅಮ್ಮೋ ಮಮ್ಮು ಬಾಯ್, ವಾವ್ ಏನದು ಕಲರ್ ಕಲರ್ ಲೈಟ್. ಏ ಮಮ್ಮು ಬಾ ಉಣಿಸ್ಲಿ. ಏ ಏ ಏನದು ಬುಕ್ಕು? ಅದು ರಾಗಿ ಗಂಜಿ ಮಾಡೇನು ಬಾ, ರಾಗಿ ಮಮ್ಮು ಉಣ್ತೀಯ ಬಾ ಬಾ ಇಲ್ಲಿ. ನಮ್ಮ ಧೃತಿ ನಾವು ಊಟ ಮಾಡಿಸ್ಬೇಕಂದ್ರೆ ಕೈಗೆ ಸಿಗೋದಿಲ್ಲ ನೋಡಿ, ಓಡಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಹಾಗಾಗಿ ಸ್ವಲ್ಪ ಹಿಡ್ಕೊಂಬಂದು ಇವಾಗ ಊಟನ ಮಾಡಿಸ್ಬೇಕು ಅವಳಿಗೆ. ಆಲ್ಮೋಸ್ಟ್ ಇವಾಗ ಟೈಮು ಸೆವೆನ್ ಓ ಕ್ಲಾಕ್ ಆಗಿದೆ. ಹಾಗಾಗಿ ಸ್ವಲ್ಪ ಸಾಯಂಕಾಲದಿಂದ ಏನೂ ತಿಂದಿರಲಿಲ್ಲ, ಇವಾಗ ಸ್ವಲ್ಪ ಏನಾದ್ರು ತಿನ್ನಿಸ್ಬೇಕು. ಹಾಗಾಗಿ ರಾಗಿ ಗಂಜಿನ ಅವಳಿಗೆ ಮಾಡಿದ್ದೆ.
ಸಡನ್ಲಿ ಯಾಕೋ ಹಸ್ಬೆಂಡು ಹೊರಗಡೆ ಹೋಗೋಣ, ರೆಡಿ ಆಗಿಬಿಡು, ಅಡುಗೆ ಏನು ಮಾಡಬೇಡ ಅಂತ ಹೇಳಿದರು. ಆ್ಯಕ್ಚುಲಿ ನಾನು ಧೃತಿ ಕೂಡ ಸ್ವಲ್ಪ ಊಟ ಮಾಡಿಸಿಬಿಟ್ಟಿದ್ದೆ. ಇವರು ಇಲ್ಲೇ ಪಕ್ಕದಲ್ಲೇ ಸ್ವಲ್ಪ ಹತ್ರನೇ ಇದೆ ಅಲ್ಲಿ ಹೋಟ್ಲು, ಅಲ್ಲಿಗೆ ಹೋಗ್ಬಿಟ್ಟು ಏನಾದರೂ ಸ್ಪೆಷಲ್ ಊಟ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೇಳಿದರು. ತುಂಬಾ ಖುಷಿ ನೋಡಿ, ಈ ರೀತಿ ಹೆಣ್ಮಕ್ಳಿಗೆ ಹೊರಗಡೆ ಹೋಗಬೇಕು ಅಂದ್ರೆ ಖುಷಿ ಇದ್ದೇ ಇರುತ್ತಲ್ವ ಪ್ರತಿಯೊಂದು ಹೆಣ್ಮಕ್ಳಿಗೂ. ಆದರೆ ನಾನು ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾನೆ ಇರ್ತೀನಿ ಈ ರೀತಿ ಯಾವಾಗಾದರೂ ಒಂದು ಸರಿ ಹೋಗಬೇಕು ಅಂತ ಹೇಳಿ. ಸೊ ಹಾಗಾಗಿ ಊಟಕ್ಕಂತ ಇವಾಗ ಹೊರಗಡೆಗೆ ಹೋಗ್ತಾ ಇದ್ವಿ ನೋಡಿ. ಸೊ ಅಲ್ಲಿಂದ ಇವಾಗ ನಾವು ನಮ್ಮ ಡೆಸ್ಟಿನಿಗೆ ರೀಚ್ ಆದ್ವಿ. ಹಾಗೇನೆ ಹಸ್ಬೆಂಡ್ ಹೇಳ್ತಾಯಿದ್ರು, ಇಲ್ಲಿ ಒಂಥರ ಮನೆ ಊಟದ ಥರ ಸಿಗತ್ತೆ, ಚೆನ್ನಾಗಿರುತ್ತೆ, ಹಾಗಾಗಿ ಇಲ್ಲಿಗೆ ಹೋಗೋಣ, ಬೇರೆ ಹೋಟ್ಲೆಲ್ಲ ಬೇಡ ಅಂತ ಹೇಳಿದರು. ಹಾಗೆಯೇ ಇಲ್ಲಿ ಇವರು ಯಾವ ರೀತಿ ಮಾಡ್ತಾರೆ ಅದನ್ನು ಕೂಡ ನೀನು ನೋಡ್ಕೊ, ನೀನು ಕೂಡ ಮಾಡುವಂತೆ ಅಂತೆಲ್ಲ ಹೇಳಿದರು. ಹಾಗಾಗಿ ಅವರೇ ಹೋಗ್ಬಿಟ್ಟು ಇಲ್ಲಿ ವಿಡಿಯೋನೆಲ್ಲ ಮಾಡ್ತಾಯಿದ್ರು. ಅದು ಹೇಳಿದರು ಇವರಿಗೆ, ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೆ ನೋಡಿ ಅಂಥೇಳಿ. ಇವ್ರು ಅಂಕಲ್ ಏನು ಮಾಡ್ತಾರೆ, ನೀವು ಯೂಟ್ಯೂಬ್ದವರ ಇದ್ರೆ ಏನು ಯೂಟ್ಯೂಬ್ನಲ್ಲಿ ಹಾಕಿಬಿಡ್ತೀರಾ ಅಂತ ಅಂಕಲ್ ಭಯನೇ ಆಗಿಬಿಟ್ಟಿತ್ತು ಅನ್ಸುತ್ತೆ ಪಾಪ. ಸೊ ಹಾಗಾಗಿ ಇಲ್ಲಿ ಅವ್ರು ಏನು ಮಾಡ್ತಾರೆ ಅನ್ನೋದನ್ನ ಸ್ವಲ್ಪ ಇಲ್ಲಿ ಹೇಳಿ ಹೇಳಿದರು. ಹೇಳಿಬಿಟ್ಟು ನಂತರ ಇದೆಲ್ಲ ಫ್ರೈ ಎಲ್ಲ ಮಾಡಿರೋದಾಗಲಿ, ಆಮೇಲೆ ಇಲ್ಲಿ ನಾನ್ ವೆಜ್ ಯಾವ ರೀತಿ ಮಾಡ್ತಾರೆ ಅದನ್ನು ಕೂಡ ಇವರು ಹೇಳ್ಕೊಟ್ರು ನೋಡಿ. ಹೇಳಿಬಿಟ್ಟು ನಂತರ ಇವಾಗ ಇಲ್ಲಿ ಫ್ರೈನ್ಸ್ ಎಲ್ಲ ಮಾಡಿರೋದು. ಹಾಗೆಯೇ ಇಲ್ಲಿ ಊಟನೂ ಚೆನ್ನಾಗಿರುತ್ತೆ. ಹಾಗೆಯೇ ಮನೆ ಊಟದ ಥರ ಅಷ್ಟೆಲ್ಲ ಯಾವುದೇ ಕಲರ್ಸ್ ಆಗಿರೋದು, ಮಸಾಲ ಆಗಿರೋದು ಆ್ಯಡ್ ಮಾಡ್ದೇ ನ್ಯಾಚುರಲ್ ಆಗಿ ಮಾಡಿರ್ತಾರೆ. ತುಂಬ ಟೇಸ್ಟಿಯಾಗಿತ್ತು. ಹಾಗೆ ನಮ್ಮ ಧೃತಿಗೆ ಕೂಡ ಈ ರೀತಿಯಾಗಿ ಫಿಶ್ ಆಗಿರ್ಬೋದು, ಚಿಕನ್ ಫ್ರೈಸ್ ಆಗಿರ್ಬೋದು, ಎಲ್ಲ ಇಷ್ಟ ಆಗತ್ತೆ. ಹಾಗಾಗಿ ಅವಳನ್ನು ಕೂಡ ಸ್ವಲ್ಪ ತಿನ್ಸಿರತ್ತೆ. ಆ್ಯಕ್ಚುಲಿ ಅವಳಿಗೆ ಊಟ ಮುಗಿಸ್ಕೊಂಡೇ ಬಂದಿದ್ದೆ. ಇನ್ನು ಇಲ್ಲಿ ಸ್ವಲ್ಪ ಊಟ ಮಾಡಿಸಿರುತ್ತೆ. ಜಸ್ಟ್ ಅವಳು ಏನು ತಿನ್ನಲಿಲ್ಲ, ಜಸ್ಟ್ ಫಿಶ್ ಅಷ್ಟೇ ತಿಂದಳು. ಅವಳಿಗೆ ಇಷ್ಟ ಆಗತ್ತೆ, ಹಾಗಾಗಿ ಸ್ವಲ್ಪ ಅದನ್ನು ತಿಂದಳು. ಹಾಗೆ ಹಸ್ಬೆಂಡ್ಗಂತೂ ಈ ರೀತಿಯಾಗಿ ಕಾಂಬೋ ತಿನ್ನೋದಾಗಲಿ, ಈ ರೀತಿ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ ಆಗುತ್ತೆ ಅವರಿಗೆ. ಸೊ ಹಾಗಾಗಿ ಆಲ್ಮೋಸ್ಟ್ ಅವ್ರು ಇಲ್ಲಿಗೆ ಬಂದು ಹೋಗ್ತಿರ್ತಾರೆ. ಹಾಗೆ ನನ್ನ ಕೂಡ ಫಸ್ಟ್ ಟೈಮ್ ಕರ್ಕೊಂಬಂದಿದ್ರು ನೋಡಿ, ಖುಷಿ ಆಗ್ತೆ ನೋಡಿ. ಈ ರೀತಿ ಹೊರಗಡೆ ಹೋಗ್ಬಿಟ್ಟು ಈ ರೀತಿ ಊಟ ಮಾಡ್ಕೊಂಬರೋದು, ಅದು ಹಸ್ಬೆಂಡ್ ಜೊತೆ ಅಂದ್ರಂತೂ ತುಂಬಾ ಖುಷಿ ಇರುತ್ತಲ್ವ ಯಾವುದೇ ಹೆಣ್ಮಕ್ಳಾಗಲಿ. ಹಾಗೆಯೇ ಇಲ್ಲಿ ನಾವು ಫಿಶ್ ತೊಗೊಂಡಿದ್ವಿ, ಜೊತೆಗೇ nati chicken ಕೂಡ ತೊಗೊಂಡಿದ್ವಿ, ರೊಟ್ಟಿ, ಹಾಗೆಯೇ ಇವ್ರಿಗೆ ಮುದ್ದೆ ತೊಗೊಂಡಿದ್ದರು. ನನಗೆ ಎಗ್ ರೈಸ್ ಕೂಡ ತೊಗೊಂಡಿದ್ದೆ. ತುಂಬ ದಿನ ಆಗಿಬಿಟ್ಟು ತಿಂದಿಲ್ಲ ಅಂತ ಹೇಳ್ಬಿಟ್ಟು ಎಗ್ ರೈಸ್ ತೊಗೊಂಡಿದ್ದೆ. ಚೆನ್ನಾಗಿ ಮಾಡಿದರು ಊಟ. ಆದರೂ ನಾನು ಯಾವಾಗಲೂ ಲಾಸ್ಟ್ ಹೇಳೋದು ಒಂದೇ, ನಾವು ಎಲ್ಲೇ ಹೊರಗಡೆ ತಿಂದರೂ ಮನೆಯಲ್ಲಿಯೇ ತೊಗೊಂಡು ಬಂದು ತಿಂದಷ್ಟು ಸಮಾಧಾನ ಅನಿಸೋದೇ ಇಲ್ಲ ನೋಡಿ. ಎಲ್ಲರೂ ಕೂಡ ತಿನ್ಬೋದು ಇಷ್ಟೇ ಅಮೌಂಟ್ನಲ್ಲಿ, ಬಟ್ ಇಲ್ಲಿ ನಾವು ಇಬ್ಬರೇ ತಿಂದು ಹೋಗ್ಬೋದು ಅಂತ ಇದೇ ರೀತಿಯಾಗಿ ಫೀಲ್ ಆಗ್ತಿರತ್ತೆ ನನಗೆ. ಬಟ್ ಹೊರಗಡೆ ಬಂದು ಈ ರೀತಿ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಹೋಗೋದು ತುಂಬ ಖುಷಿ ಆಗುತ್ತೆ ಅಲ್ವಾ. ಹಾಗೆಯೇ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay, thank you, bye.